इतिहास गवाह है, देश हो या इंसान, गिर के ही संभलता है। झूठ का कितना भी लंबा दौर हो, उसे सच ही बदलता है।
ये रियल फिल्म नहीं है, ये रियल स्टोरी है।
Hoping that it will be a blockbuster. It's really good movie.
ದಯವಿಟ್ಟು ಯಾರು ಈ ಮೂವಿನ ಮಿಸ್ ಮಾಡ್ಕೊಂಬಿಡಿ. ಒಂದು ಟ್ರೂ ಸ್ಟೋರಿನ ತೋರಿಸಿದೆ, ದಯವಿಟ್ಟು ಈ ಮೂವಿನ ನೋಡಿ.
ತುಂಬ ಅತ್ಯಂತ ಸತ್ಯದ ದೇವತೆ ನರ್ತನ ಮಾಡಿದಂತೆ ಇದೆ ಮೂವಿ.
ಇಂಥ ಸಿನಿಮಾ ಇನ್ನೂ ಹೆಚ್ಚು ಬೆಳಕಿಗೆ ಬರಬೇಕಾಗಿದೆ.
गोधरा का सच खा के बैठ गए, एक दिन देश का बच्चा बच्चा जवाब मांगेगा तुमसे।
ಸೊ ಈ ಥರದ ಸಿನಿಮಾ ಬರೋದು ತುಂಬ ಅವಶ್ಯಕತೆ ಐತೆ. ಯಾಕೆ ಅಂತಂದರೆ ಈ ಘಟನೆಯ ಹಿಂದೆ ಮುಂದೆ ಏನಾಗಿದ್ರ ಬಗ್ಗೆ ಸುಮಾರು ಜನ ಮಾತಾಡ್ತಾರೆ, ಬಟ್ ಎಲ್ಲಿಂದ ಶುರುವಾಯಿತು ಅನ್ನೋದು ಆ ವಿಷಯನ ಇವ್ರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಈ ಥರದ ಮೂವಿಗಳು ಇತ್ತೀಚೆಗೆ ನಮ್ಮ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತಾ ಇದೆ. ನಮ್ಮ
Miss Rashi to Vikrant, all of them have done a fantastic job. आप ज़रूर देखिए, टाइम उठा के, वर्थ it है, लाइक पक्का।
ಲೈಕ್ ಯಾವುದ್ಯಾವುದೋ ಮೂವೀಸ್ ನೋಡ್ತೀವಿ, ಲೈಕ್ ಹಾಲಿವುಡ್ ಅದು ಇದು. ದಯವಿಟ್ಟು ಈ ಮೂವಿನ ಒಂದು ಸ್ವಲ್ಪ ನೋಡಿ. ನಿಮ್ಗೇನು ಆ್ಯಕ್ಷನ್ನು ಅದು ಇದು ಅಲ್ಲ, ರಿಯಲ್ ಆ್ಯಕ್ಷನ್ ಇಲ್ಲಿ ತೋರಿಸಿದ್ದಾರೆ ಏನು ಅಂತ. ದಯವಿಟ್ಟು ಮೂವಿ ನೋಡಿ ಅಷ್ಟೇ.
ಸರ್, ಮೂವಿ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಅಂದರೆ ಇನ್ನೂ ಸರ್ಫೇಸ್ ಲೆವೆಲಲ್ಲಿ ವಿಷಯಗಳನ್ನು ಹೇಳಿದ್ದಾರೆ. ಅಂದರೆ which is based on a true incident. ಹೆಣ್ಣು ಮಕ್ಕಳನ್ನು, ಮಕ್ಕಳನ್ನು ಎಲ್ಲ ಒಳಗೊಂಡು ಒಂದು ಬಂದ್ ಮಾಡಿ ಸುಡೋ ಅಂಥ ಒಂದು ಅಮಾನವೀಯತೆ, ಆ ವಿಷಯನೇ ಫಸ್ಟ್ ಆಫ್ ಆಲ್ ಭಾಳ ಒಂದು ಮನಸ್ಸಿಗೆ ಘಾಸಿ ಮಾಡುವಂಥ ವಿಷಯ.
ಎಲ್ಲರ ಹೃದಯಗಳಲ್ಲಿ ಒಂದು ರೀತಿಯ ನೋವು ತಂದಿರುವಂಥ ಒಂದು ಸಿನಿಮಾ ಇದು. ಯಾಕಂದರೆ ನಾವು ಸತ್ಯಮೇವ ಜಯತೆ ಅಂತ ನಂಬ್ತೀವಿ ನಾವು. ಅವತ್ತು ಏನಾಗಿದೆ ಅದರ ಸತ್ಯವನ್ನು ಮುಚ್ಚಲಿಕ್ಕೆ ಬಹಳ ಪ್ರಯತ್ನಗಳು ಹೇಗೆ ನಡೆಯಿತು, ಈಗ ಇದರ ಮಾಧ್ಯಮದ ಮುಖಾಂತರ ಎಲ್ಲರಿಗೆ ಗೊತ್ತಾಗ್ತಂತ ನನ್ನ ಅನಿಸಿಕೆ.
ಮೂವಿ ಒಂದು ಸತ್ಯ ಕಥೆ ಇದು. ಅಯೋಧ್ಯೆ ಅಲ್ಲಿಂದ ಬರ್ತಾ ಇರೋ ಯಾತ್ರಿಗಳನ್ನು ಗುರಿಯಾಗಿ ಇಟ್ಕೊಂಡಿದ್ರು ಅಲ್ಲಿಗೆ.
ಸರ್, ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಮೂವಿಯನ್ನು ನಿರ್ಮಾಣ ಮಾಡಿದಂಥ ಪ್ರತಿಯೊಂದು ತಂಡಕ್ಕೂ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೀರೋ, ದಯವಿಟ್ಟು ಒಂದು ಸಲ ಈ ಮೂವಿಯನ್ನು ನೋಡಿ.
ಮೂವಿ ಚೆನ್ನಾಗಿದೆ, ಬಟ್ ವಿಷಯ ಇರೋದೇನು ಅಂತಂದರೆ ಈ ಘಟನೆ ನೆನೆಸ್ಕೊಂಡಾಗ್ಲೆಲ್ಲ ಮೈಯೆಲ್ಲ ಉರಿಯುತ್ತೆ. ಸೊ ಈ ಥರದ ಸಿನಿಮಾ ಬರೋದು ತುಂಬ ಅವಶ್ಯಕತೆ ಐತೆ. ಯಾಕೆ ಅಂತಂದರೆ ಈ ಘಟನೆಯ ಹಿಂದೆ ಮುಂದೆ ಏನಾಗಿದ್ರ ಬಗ್ಗೆ ಇಡೀ ಜನ, ಇಡೀ ದೇಶ ಸುಮಾರು ಜನ ಮಾತಾಡ್ತಾರೆ, ಬಟ್ ಎಲ್ಲಿಂದ ಶುರುವಾಯಿತು ಅನ್ನೋದು ಆ ವಿಷಯನ ಇವ್ರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಈ ಥರದ ಮೂವಿಗಳು ಇತ್ತೀಚೆಗೆ ನಮ್ಮ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತಾ ಇದೆ. ನಮಗೆ ಇದು ಹಿಂದೆ ಏನಾಗಿದೆ ಅಂತ ಗೊತ್ತಿರಲಿಲ್ಲ, ಓದಿ ತಿಳ್ಕೊಂಡಿದ್ವಿ. ಆದರೆ ಅದು ವರ್ಷನ್ನೇ ಬೇರೆ. ಇಲ್ಲಿ ನಾವು ನೋಡ್ತಾ ಇರೋದ್ರೆ ರೋಷ ಉಕ್ಕತ್ರಿ. ಇರೋದೊಂದು ಕಂಟ್ರಿ, ನಾವೆಲ್ಲೋಗ್ಬೇಕ್ರಿ.
ರಾಮ ಮಂದಿರಕ್ಕೋಸ್ಕರ ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ರು. ಆದರೆ ಈ ಗೋದ್ರಾ ಇನ್ಸಿಡೆಂಟಲ್ಲಿ ಆಗಿದ್ದು ಅವರು ಕೂಡ ಈ ರಾಮ ಮಂದಿರದ ನಿರ್ಮಾಣಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ ಅನ್ನೋದು ಈ ಮೂವಿ ಪೂರ್ತಿಯಾಗಿ ನಮಗೆ ಮುಂದೆ ಬಿಚ್ಚಿಡ್ತು.
ये साबरमती नहीं, ये गोधरा कांड है, ये साजिश के साथ बनाया गया है। और रही बात, ट्रेन में 10 डब्बे थे तो तीनों को क्यों जलाया गया? क्योंकि वो कार सेवक थे, वो अयोध्या से आए थे, ये उनकी साजिश थी। ये रियल फिल्म नहीं है, ये रियल स्टोरी है।
ಮೂವಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬ ಭಾರತೀಯನೂ ನೋಡಬೇಕು. ಆಬ್ವಿಯಸ್ಲಿ ಮೂವಿಲಿ ಒಂದು ಸಖತ್ತಾಗಿ ಲೈನ್ ಹೇಳಿದ್ರು, ಯಾರು ಓದಲ್ಲ, ಎಲ್ಲ ನೋಡ್ತಾರೆ, ಅದೇ ನೆನ್ಪಿಟ್ಕೋತಾರೆ ಅಷ್ಟೇ. ಸೊ ನ್ಯೂಸ್ ಅವ್ರು ತೋರಿಸೋರು ದಯವಿಟ್ಟು ಏನು ಟ್ರೂ ಇದೆಯೋ ಅದೇ ಇನ್ಸಿಡೆಂಟ್ನ ತೋರಿಸಿ. ಕ್ಲೈಮ್ಯಾಕ್ಸಲ್ಲಿ ಒಂದು ಬರುತ್ತೆ ಕಲ್ಟ್, ಯಾರು ದಯವಿಟ್ಟು ಯಾರು ಈ ಮೂವಿನ ಮಿಸ್ ಮಾಡ್ಕೊಂಬಿಡಿ. ಒಂದು ಟ್ರೂ ಸ್ಟೋರಿನ ತೋರಿಸಿದೆ, ದಯವಿಟ್ಟು ಈ ಮೂವಿನ ನೋಡಿ.
ಮೂವಿ ತುಂಬ ಒಳ್ಳೆಯದಿದೆ. It's very good, बहुत अच्छा है। यूजुअली बॉलीवुड में सुपर हिट ब्लॉकबस्टर मूवीज़ ऐसे क्यों नहीं बनती है? It has to be. So hoping that it will be a blockbuster. So good luck. It's really good movie, realistic movie. Please watch everyone.
ಅದ್ಭುತವಾಗಿದೆ. ಮುಖ್ಯವಾಗಿ ಡೈರೆಕ್ಟ್ರ್ ಬಗ್ಗೆ ಮಾತಾಡಬೇಕು. ಈ ಥರ ಡೈರೆಕ್ಟರ್ಸ್ ಇನ್ನು ಹೆಚ್ಚಿಗೆ ಆಗಿ ಬರಬೇಕು. ಪಾಸ್ಟಲ್ಲಿ ನಡೆದಿರುವ ಇಂಥ ಘಟನೆಗಳು ಇನ್ನೂ ಎಷ್ಟೋ ಇವೆ, ಅದೆಲ್ಲ ಚಿತ್ರದ ಮೂಲಕವಾಗಿ ಲೈಟ್ಗೆ ತರಬೇಕು.
Stellar performance by all the actors from start to finish. It was very engrossing, even if it had lots of inspiring topics, lots of information in it, small jokes in it, and the way the actors have portrayed it, everybody from Miss Ridhi to Miss Rashi to Vikrant, all of them have done a fantastic job. आप ज़रूर देखिए, टाइम उठा के, वर्थ it है, लाइक पक्का ब्यूटीफुल मूवी।
ಯಾಕೆ ಅಂತಂತಂದರೆ ಈ ಒಂದು ಸಿನಿಮಾದಲ್ಲಿ ತುಂಬ ಕ್ಲಿಯರಾಗಿ ತೋರಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ಗುಜರಾತಿನ ಉಚ್ಚ ನ್ಯಾಯಾಲಯ ಈ ಒಂದು ಹುನ್ನಾರ ಏನಿತ್ತು, ಒಂದು ಕೋಮು ಅಥವಾ ಒಂದು ಸಮುದಾಯದವರು ಅಯೋಧ್ಯೆಯಿಂದ ಮರಳುತ್ತಾ ಇದ್ದಂತಹ ಕರಸೇವಕರ ಮೇಲೆ ಮಾಡಿದಂಥ ಒಂದು ದೌರ್ಜನ್ಯ, ಅಲ್ಲಿದ್ದಂತಹ ಹೆಣ್ಮಕ್ಳನ್ನ ಮಕ್ಕಳನ್ನ ಯಾವ ರೀತಿ ಜೀವಂತವಾಗಿ ದಹನ ಮಾಡಿದ್ರು ಅನ್ನುವಂಥದ್ದನ್ನು ಸತ್ಯನ ತೋರಿಸಿರುವಂಥ ಒಂದು ಸಿನಿಮಾ. ಇಂಥ ಸಿನಿಮಾ ಇನ್ನೂ ಹೆಚ್ಚು ಬೆಳಕಿಗೆ ಬರಬೇಕಾಗಿದೆ. ಇಂಥ ಸಿನಿಮಾದ ಮುಖಾಂತರ ಸಮಾಜದಲ್ಲಿ ಒಂದು ರೀತಿ ಜಾಗೃತಿನೂ ಬರಬೇಕಾಗಿದೆ.
February 27, 2002 ಅಲ್ಲಿ ಏನು ನಡೀತು ಅಂಥೇಳಿ, ಸತ್ಯ ಏನಂತೇಳಿ ಈ ಮೂವಿಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ನಾವು ಸತ್ಯನ ತಿಳ್ಕೊಳ್ಳೇಬೇಕು. ನೀವು ಬಂದು ನೋಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಒಂದ್ಸರಿ ಮೂವಿನ ನೋಡಿ.
ಒಂದು ಸತ್ಯಾಂಶವನ್ನ ಚಿತ್ರದ ರೂಪದಲ್ಲಿ ಹೇಗೆ ಕಟ್ಕೊಡ್ಬಹುದು ಅನ್ನುವಂತಹ ಒಳ್ಳೆ ಪ್ರಯತ್ನವನ್ನ ಚಿತ್ರತಂಡ ಮಾಡಿದೆ. ಅದಕ್ಕೋಸ್ಕರನಾದ್ರೂ ನೀವು ಈ ಚಿತ್ರವನ್ನ ನೋಡಲೇಬೇಕು.
ಸಾಬರಮತಿ ರಿಪೋರ್ಟ್ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಮಾಧ್ಯಮದವಳು ಇವತ್ತಿನ ದಿವಸದಲ್ಲಿ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಅವರು ಅದನ್ನು ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋದನ್ನು ಕ್ಲಿಯರಾಗಿ ಇದರಲ್ಲಿ ತೋರಿಸಿದ್ದಾರೆ.
ಕೆಲವೊಂದು ಕ್ಷಣಗಳಿದೆ ಫಿಲ್ಮಲ್ಲಿ, ಆವಾಗ ಕಣ್ಣಲ್ಲಿ ನೀರು ಬರುತ್ತೆ. ಚಿಕ್ಕ ಮಕ್ಕಳು ಅವರೇನೂ ಮಾಡಿರಲಿಲ್ಲ, ಅವರ ಸುಟ್ಟ ದೇಹವನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತೆ. ಯಾವ ಮಕ್ಕಳು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಮನೆಗೆ ಬರ್ತಾ ಇದ್ದಾರೋ ಆ ಮಕ್ಕಳನ್ನು ಸುಡ್ತಾರಂತಂದರೆ ಅವ್ರು ಎಷ್ಟು ಕ್ರೂರಿಗಳಾಗಿರ್ಬೇಕು ಅಂತ ಯೋಚನೆ ಮಾಡಬೇಕು.
ಪತ್ರಿಕೋದ್ಯಮ ಅಥವಾ ಮಾಧ್ಯಮಗಳು ಸತ್ಯಾಂಶವನ್ನ ಜನತೆಗೆ ತಲುಪಿಸ್ತಾರೆ ಅನ್ನುವಂತಹ ನಂಬಿಕೆ ಎಲ್ಲ ಜನರದಾಗಿರುತ್ತೆ. ಆದ್ರೆ ಅದ್ರ ಹಿಂದೆ ಷಡ್ಯಂತ್ರ ಇರುತ್ತಾ, ರಾಜಕೀಯ ಹುನ್ನಾರಗಳಿರುತ್ತಾ, ಅಥವಾ ಬೇರೆ ಏನಾದರೂ ಆಮಿಷಗಳಿರುತ್ತಾ? ಇದೆಲ್ಲ ಜನತೆಗೆ ಗೊತ್ತಾಗೋದೇ ಇಲ್ಲ. ಇದ್ರ ಬಗ್ಗೆ ಬೆಳಕನ್ನ ಚೆಲ್ಲುವಂತಹ ಪ್ರಯತ್ನವನ್ನ ಈ ಒಂದು ಚಲನಚಿತ್ರ ಮಾಡಿದೆ.
ನಡೆದಿರೋದ್ರಲ್ಲಿ ನಮ್ಮ ಸಂವಿಧಾನದ ಒಂದು ಸ್ತಂಭ, ಭಾಳ ಸ್ಟ್ರಾಂಗೆಸ್ಟ್ ಸ್ತಂಭ ಮಾಧ್ಯಮ ಅಂತ ಹೇಳ್ತೀವಿ. ಸೊ ಮಾಧ್ಯಮದವರ ಒಂದು ಜಸ್ಟ್ ವ್ಯಾವಹಾರಿಕ ದೃಷ್ಟಿಯಿಂದ ಅದನ್ನು ಆ ಕಥೆನೇ ಒಂದು, ಅದು ನಡೆದಿರೋ ಇನ್ಸಿಡೆಂಟ್ನೇ ಬೇರೆ, ಸತ್ಯ ಗೊತ್ತಾಗಿನೂ ಬೇರೆ ಮಾಡೋದು, ಆಮೇಲೆ ಆ ಒಬ್ಬ ವ್ಯಕ್ತಿಯ ಫೈಟ್, ಮತ್ತು ಸತ್ಯ ಎಂದಿದ್ರೂ ತಡ ಆಗ್ಬೋದು ಬಟ್ ಆಚೆ ಬಂದೇ ಬರುತ್ತೆ ಅನ್ನೋ ಒಂದು ಏನು ಇದೆಯಲ್ಲ, ಆ ಒಂದು ವಿಷಯ ಎಲ್ಲ ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ.
ಯಾವ ಥರ ನೀವು ಇಲ್ಲಿ ತನಕ ನಮ್ಮನ್ನ ಹೆಂಗನ ಹಸಿ ಸುಳ್ಳು ಸುಳ್ಳನ್ನು ಹೇಳಿ ನಮ್ಮ ಕೈಲೇ ಪ್ರಬಂಧಗಳನ್ನು ಬರೆಸ್ತಾ ಇದ್ರು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ, ದಯವಿಟ್ಟು ಈ ಮೂವಿಯನ್ನು ನೋಡಿ. ತುಂಬ ಅತ್ಯಂತ ಸತ್ಯದ ದೇವತೆ ನರ್ತನ ಮಾಡಿದಂತೆ ಇದೆ ಮೂವಿ. ಈ ತಂಡಕ್ಕೆ ಶುಭವಾಗಲಿ.
हमारे अंदर इतना दर्द हो रहा है कि भगवान को बोलने के लिए हमारे पास शब्द भी नहीं है। तो हम हिंदू समाज जागृत हो गए हैं, जिसके मन में इतना हमारे प्रति दोष है कि हम हिंदुओं को ऐसा करेंगे ऐसा करेंगे, वो अभी भी उनका टिकट बोरिया बिस्तर तैयार करके चले जाए। जय श्री राम।
ಯೂತ್ಸಿಗೆ ಒಳ್ಳೆ ಮೆಸೇಜ್ ಇದೆ ಅನ್ಸುತ್ತೆ.
ತುಂಬ ಒಳ್ಳೆ ಮೆಸೇಜ್ ಇದೆ. ಲೈಕ್ ಯಾವುದ್ಯಾವುದೋ ಮೂವೀಸ್ ನೋಡ್ತೀವಿ, ಲೈಕ್ ಹಾಲಿವುಡ್ ಅದು ಇದು. ದಯವಿಟ್ಟು ಈ ಮೂವಿನ ಒಂದು ಸ್ವಲ್ಪ ನೋಡಿ. ನಿಮ್ಗೇನು ಆ್ಯಕ್ಷನ್ನು ಅದು ಇದು ಅಲ್ಲ, ರಿಯಲ್ ಆ್ಯಕ್ಷನ್ ಇಲ್ಲಿ ತೋರಿಸಿದ್ದಾರೆ ಏನು ಅಂತ ದಯವಿಟ್ಟು ಮೂವಿ ನೋಡಿ ಅಷ್ಟು. ನನಗೆ ಇನ್ನೊಂದು ಏನಂದರೆ, ಲೈಕ್ ಈ ಮೂವಿ ನೋಡಿದ್ಮೇಲೆ ಗೊತ್ತಾಯಿತು ಇನ್ನೂ ಎಷ್ಟೊಂದು ಲೈಕ್ ಈ ಥರ ಇನ್ಸಿಡೆಂಟ್ ಆಗಿದೆ, ಅದು ನಮ್ಮ ಮೀಡಿಯಾದವ್ರು ಏನೇನೋ ತೋರಿಸಿದ್ದಾರೆ, ಅದು ರಿಯಾಲಿಟಿನ ತಿಳ್ಕೊಂಡು ರಿಸರ್ಚ್ ಮಾಡಿ ಇಂಥ ಮೂವಿನ ಇನ್ನೂ ಒಂದು ಸ್ವಲ್ಪ ಮಾಡಿ ಅಂತ. ಲೈಕ್ ಗೊತ್ತಿಲ್ಲ ಯಾರಿಗೂ, ನಮಗೂ ಇನ್ನು ಮೂವಿ ನೋಡೋವರೆಗೂ ಗೊತ್ತಿರಲಿಲ್ಲ, ಇಷ್ಟು ಕ್ಲಾರಿಟಿಯಾಗಿ ಗೊತ್ತಿರಲಿಲ್ಲ. ಸೊ ದಯವಿಟ್ಟು ಅಂತಂದೆಲ್ಲ ಸ್ವಲ್ಪ ರಿಸರ್ಚ್ ಮಾಡಿ ಇಂಥ ಮೂವಿನ ಮಾಡಿ.
ಗೋಧ್ರಾದಲ್ಲಿ ಆಗಿದ್ದು ಒಂದು ಕವರೇಜ್ ಯಾವ ರೀತಿ ಅವತ್ತು ಬಂತು ಅಂತಂದರೆ, ಅಲ್ಲಿ ಆಗಿದ್ದು ಹುನ್ನಾರ, ಅಲ್ಲಿ ಆಗಿದ್ದು ಜನರ ದಹನೆಯನ್ನು ಒಂದೇ ಸತಿ ಟಿಕೆಟ್ ಇಲ್ಲದೆ ಜನ ಪ್ರಯಾಣ ಮಾಡ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ಮಹಿಳೆಯನ್ನು ಛೇಡಿಸೋದಕ್ಕೆ ಹೋದರು ಕರಸೇವಕರು ಅನ್ನೋ ರೀತಿ ನೆರೇಟಿವ್ನ ಚೇಂಜ್ ಮಾಡೋದಕ್ಕೆ ಏನು ಹೋದರು ಅದನ್ನು ಕೂಡ ಬಯಲಿಗೆ ತಂದಿರುವಂಥ ಒಂದು ಸಿನಿಮಾ, ಒಂದು ಉತ್ತಮವಾದ ಸಿನಿಮಾ ಬಂದಿದೆ. ನಾವೆಲ್ಲರೂ ಕೂಡ ಇಂಥ ಒಳ್ಳೆ ವಿಚಾರದ ಸಿನಿಮಾನ ಪ್ರೋತ್ಸಾಹಿಸೋಣ.
ಕಥೆ ತನ್ನ ಸಾರವನ್ನು ಸರಿಯಾಗಿ ಹೇಳುತ್ತೆ. ಅದು ಅಲ್ಲದೆ ಎಲ್ಲರದು ಆ್ಯಕ್ಟಿಂಗು ಚೆನ್ನಾಗಾಗಿದೆ. ಸರ್ಪ್ರೈಸ್ ಅಂತಂದರೆ ಕೊನೆಗೆ ಅಯೋಧ್ಯೆ ರಾಮಂದ ಏನೊಂದು ಮೂರ್ತಿ ತೋರಿಸ್ತಾರೆ, ಆವಾಗ ಮಾತ್ರ ಕಣ್ಣೀರು ಎಲ್ಲರ ಕಣ್ಣೀರು ನೀರು ಬರುತ್ತೆ.
ಈ ಬಾಯಿಚಾರ ಅನ್ನೋದು ಇವತ್ತಿಗೂ ನಮಗೆ ಆ ಕಾಡುತ್ತಿರುವ ಈ ಪೃಥ್ವಿರಾಜ್ ಚೌಹಾಣ್ ಸಿಂಡ್ರೋಮ. ಅವ್ರು ಬಾಯಿ ಆದರೂ ನಾವು ಚಾರ ಆಗಿದ್ವಿ. ಇವತ್ತಿಗೂ ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾನೇ ಇದ್ದಾರೆ, ನಾವೇನು ಮಾಡ್ತಾ ಇಲ್ಲ.
ತಂಡಕ್ಕೆ ಒಳ್ಳೇದಾಗಲಿ. ಸಿನಿಮಾ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ. ವಿಷಯ ತುಂಬ ಗಂಭೀರವಾಗಿದೆ, ತುಂಬ ಇಂಪಾರ್ಟೆಂಟ್ ಇದೆ, ತುಂಬ ಇನ್ಫಾರ್ಮೇಷನ್ ತಿಳಿಯುತ್ತೆ ನಿಮಗೆ ಇದರಿಂದ.
ಆಮೇಲೆ ಇನ್ನೊಂದು ನಾನು ಕೇಳ್ಕೊತೀನಿ, ಇದನ್ನು ಕನ್ನಡ ವರ್ಷನ್ ದಯವಿಟ್ಟು ಡಬ್ ಮಾಡಿ, ಯಾಕೆಂದರೆ ಎಲ್ಲರಿಗೂ ತಲುಪಲಿ, ಅವರವರ ಲ್ಯಾಂಗ್ವೇಜಲ್ಲಿ ಗೊತ್ತಾದರೆ ಭಾಳ ಒಳ್ಳೆಯದು. ತುಂಬ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ.
ಯಾರು ಈ ದೇಶದ ಮೇಲೆ ಈ ಹೊರಗಿನವ್ರು ಎಷ್ಟು ಆಕ್ರಮ ಮಾಡಿದ್ರು, ಒಳಗಿನವ್ರು ಅಷ್ಟೇ ಆಕ್ರಮ ಮಾಡಿದರು. ಅವರು ಸತ್ಯವನ್ನು ಮುಚ್ಚಿಡ್ಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ರು, ಅವರು ಎಲ್ಲರ ಮುಖಕ್ಕೆ ಕೊಡದಂತೆ ಈ ಸತ್ಯವನ್ನು ತೋರಿಸಿದ್ದಾರೆ ಮೂವಿಯಲ್ಲಿ. ಈ ಮೂವಿ ತಂಡಕ್ಕೆ ನಮ್ಮೆಲ್ಲರ ಪರವಾಗಿ, ಇಡೀ ನಾಡಿನ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀನಿ.